ಏನ್ ಸ್ಟಾರ್ಟ್ ಮಾಡ್ಲಿ ಹೇಳಿ?
ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ಆಡಿಯನ್ಸ್ ಜೊತೆ ಕುತ್ಕೊಂಡು ಹೇಗೆ ಅನಿಸ್ತು?
ಫಸ್ಟ್ ಆಫ್ ಆಲ್ ನನಗೆ ತುಂಬಾ ಚೆನ್ನಾಗಿ ಖುಷಿ ಆಗ್ತಾ ಇದೆ ದಟ್ ಈ ಮೂವಿಯಲ್ಲಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಲ್ವಾಗೆ ಬಂದು ಅಷ್ಟ್ ಇಂಪ್ಯಾಕ್ಟ್ಫುಲ್ ಆಗಿ ನಿಮಗೆ ಆ, ಅಂದ್ರೆ ಕಾಣಿಸ್ತಾ ಇದೆ ಅಂತ. ಆಮೇಲೆ ಆಡಿಯನ್ಸ್ ಜೊತೆ ಯಾವಾಗ ಕೂತ್ಕೊಂಡು ನೋಡ್ತೀವಿ, ಒಂದ್ ಬೇರೆನೆ ಮಜಾ ಇರತ್ತೆ. ಆ, ಯಾವಾಗ ಹಿಂಗೆ ಸೈಡ್ ಅಲ್ಲಿ ಹಿಂದೆ ಟರ್ನ್ ಮಾಡಿ ಯಾವಾಗ ನೋಡ್ತೀವಿ, ಆಮೇಲೆ ಅವ್ರ ಎಲ್ಲಾರ್ದು ಫೇಸಸ್ ಹಿಂಗ್ ಗ್ಲೂಡ್ ಇದೆ ಸ್ಕ್ರೀನ್ ಇಂದ, ಆಮೇಲೆ ಅವ್ರು ಎಲ್ಲೂ ನೋಡ್ತಾ ಇಲ್ಲ. So I think that is a very big compliment for the director and for the entire team of Grey Games. So ಇವತ್ತು ನಾವೇನ್ ರೆಸ್ಪಾನ್ಸ್ ನೋಡಿದ್ವಿ, ತುಂಬಾ ಖುಷಿ ಆಯ್ತು. ಈಗೂ ನಿಮಗೆ ಕಾಣಿಸ್ತಾ ಇದೆ, ಎಲ್ಲಾರು ಯಾರು ಇಂಟರ್ವಲ್ ಅಲ್ಲಿ ಎದ್ದೋಗಿಲ್ಲ.
ಹೌದು.
So I think that's a very big deal and I feel blessed that ways.
ಮೂವಿಲಿ ತುಂಬಾ ಕ್ಯೂಟ್ ಕ್ಯೂಟ್ ಆಗಿ ಆಗ್ತೀರಾ. ಮ್ಯಾಮ್, ಸೆಟ್ ಅಲ್ಲಿ ಹೆಂಗಿದ್ರಿ?
ನಾನು ಈ- ಈ- ಈಗ ಹೇಗೆ ನಿಮಗೆ ಕಾಣಿಸ್ತಾ ಇದ್ದೀನಿ ಹಾಗೆ ಇರ್ತೀನಿ ಸೆಟ್ ಅಲ್ಲಿ, ಎಲ್ಲಾ ಕಡೆ ಸೇಮ್ ಇರ್ತೀನಿ. ಒಂದೇ ವರ್ಷನ್ ಇದೆ ನಂದು. Just the only difference is ಅವಾಗ ಸ್ವಲ್ಪ ಚಬಿ ಆಗಿದ್ದೆ, ಈಗ ಸ್ವಲ್ಪ ವೇಟ್ ರೆಡ್ಯೂಸ್ ಮಾಡಿದ್ದೀನಿ. Apart from that, I am always the same happy go lucky person on set.
Ma'am, set ಅಲ್ಲಿ ಯಾವ ಒಂದು ಮರೆಯಕ್ಕೆ ಆಗಲ್ಲ ಅನ್ನೋ ಒಂದು ಫನ್ನಿ ಇಲ್ಲ ಒಂದು ಯಾವ್ದಾದ್ರು ಒಂದು
ಇನ್ಸಿಡೆಂಟ್ ಏನಿಲ್ಲ. ನನಗೆ ಯಾವಾಗ ನಂದು ಇದ್ ಇದ್ ಇಂಟರ್ವ್ಯೂ ಯಾವಾಗ ಬರುತ್ತೆ ನಾನು ಹೇಳ್ಬೋದಾ? ಅಂದ್ರೆ I cannot share the climax.
ಹಾ,
ನಾ ಹೇಳಕ್ಕಲ್ಲ ಅದು. Okay, I cannot reveal that scene. ಅಂತದಂತೂ ನಂಗೆ ಜ್ಞಾಪಕ ಬರ್ತಲ್ಲ. ಆಮೇಲೆ ಯಾವಾಗ ರಿವೀಲ್ ಮಾಡಕ್ ಅವಾಗ ಹೇಳ್ತೀನಿ. Thank you, thank you, thank you.
thank you so much.
ನಮಸ್ತೆ.